ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV. ನಾನು ಸಿರಾಜ್ ಬಾಲಿಖಾನ್. ನಮ್ಮ ಜೊತೆ ನಮ್ಮ ಕಲೀಗ್ ದೀಪಾ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು, ಏನೆಲ್ಲ ಬೆಳವಣಿಗೆ ಆಗಬಹುದು ಇವತ್ತು, ಏನೆಲ್ಲ ಚರ್ಚೆ ಆಗಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಹೆಡ್ಲೈನ್ಸ್. ತೀವ್ರ ಕುತೂಹಲ ಹುಟ್ಟಿಸಿದ ಹದಿಮೂರನೇ ಸ್ಪಾಟ್ ನಲ್ಲಿ ಖಾಲಿ ಖಾಲಿ ಹದಿನೆಂಟು ಅಡಿ ಆಳಕ್ಕೆ ಅಗೆದ್ರು ಸಿಗಲಿಲ್ಲ ಅಸ್ಥಿ ಪಂಜರ. ಅನಾಮಿಕ ಹೇಳುವ ಚಾಕದಲ್ಲಿ ಇಂದು ಶೋಧ. ಮತ್ತೆ
ಕಾಂಗ್ರೆಸ್ ಸಭೆಯಲ್ಲಿ Dharmasthala Case ಬಗ್ಗೆ ಚರ್ಚೆ, ಮೂಳೆ ಸಿಗದಿದ್ರೆ ಬುರುಡೆ ರಹಸ್ಯಕ್ಕೆ ಬ್ರೇಕ್ ಎಂದ ಸಿಎಂ. ಸರ್ಕಾರಕ್ಕೆ ವರದಿ ಸಲ್ಲಿಸಲು ಎಸ್ಐಟಿ ಅಧಿಕಾರಿಗಳು ಸಜ್ಜು.
ಕಲಾಪ ಗೈರು, ಸಿಪಿಎಲ್ ಸಭೆಗೂ ಚಕ್ಕರ್. ಸಂಪುಟದಿಂದ ವಜಾ ಬಳಿಕ ರಾಜಣ್ಣ ಸೈಲೆಂಟ್, ಅಭಿಮಾನಿಗಳಿಂದ ಭುಗಿಲೆದ್ದ ಆಕ್ರೋಶ.
ಬೆಂಗಳೂರು ಶಾಸಕರ ಜೊತೆ ಡಿಸಿಎಂ ಸಭೆ, ಐದು ಭಾಗಗಳಾಗಿ ಪಾಲಿಕೆ ವಿಭಜನೆ ಸಂಬಂಧ ಚರ್ಚೆ. ಸುಪ್ರೀಂ ಆದೇಶ ಬಂದ್ರೆ ಚುನಾವಣೆ ಫಿಕ್ಸ್ ಎಂದ ಡಿಕೆಶಿ.
ರಾಜ್ಯಾದ್ಯಂತ ಆಶಾ ಕಾರ್ಯಕರ್ತರ ಹೋರಾಟ, ಮಾಸಿಕ ಹತ್ತು ಸಾವಿರ ಗೌರವಧನಕ್ಕೆ ಆಗ್ರಹ. ಕಲಬುರಗಿಯಲ್ಲಿ ಅಹೋರಾತ್ರಿ ಧರಣಿ. ಎಸ್, ಇವತ್ತು ಬಹಳಷ್ಟು ಚರ್ಚೆ ನಡೀತಾ ಇರುವಂತದ್ದು, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತದ್ದು, ಎಲ್ಲರ ಕಣ್ಣು ಇರುವಂತದ್ದು ಬರೀ ಹದಿಮೂರನೇ ಸ್ಪಾಟ್ ನಂತ. ಯಾಕಂದ್ರೆ ನಿನ್ನೆಯೂ ಕೂಡ ಹದಿನೆಂಟರಿಂದ ಇಪ್ಪತ್ತು ಅಡಿ ಅಗೆದ್ರೂ ಕೂಡ ಬರೀ ಸಿಕ್ಕಿದ್ದು ಮಾತ್ರ ಮಣ್ಣು. ಸೊ ಈ ಮಣ್ಣು ಸಿಕ್ಕಂತ ಸಂದರ್ಭದಲ್ಲಿ ಏನಾಗುತ್ತೆ, ಏನ್ ಬೆಳವಣಿಗೆ, ಯಾಕೆ ಅಲ್ಲಿ ಅಸ್ಥಿ ಪಂಜರ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಡೌಟ್ ಕೂಡ ಬರ್ತಾ ಇದೆ. ಅನಾಮಿಕವು ಕೂಡ ಅವನ ಮೇಲೂ ಕೂಡ ಒಂದಿಷ್ಟು ಅನುಮಾನವೂ ಕೂಡ ಎಡೆ ಮಾಡಿಕೊಟ್ಟಿರುವಂಥದ್ದು. ಹಾಗಾದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಇವತ್ತು ಯಾವ ರೀತಿಯಾದಂತಹ ಶೋಧ ಕಾರ್ಯ ನಡೀಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು, ಅದರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ನೋಡ್ತಾ ಹೋಗೋಣ. ಹದಿಮೂರನೇ ಸ್ಪಾಟ್ ನಲ್ಲಿ ಶೋಧ ಸಿಕ್ಕಿದ್ದು, ಶೋಧ ಆಯಿತು ನಿನ್ನೆ, ಆದ್ರೆ ಸಿಕ್ಕಿದ್ದು ಮಾತ್ರ ಮಣ್ಣು ಮಣ್ಣು ಮಣ್ಣು. ನೋಡಿ, ಡ್ರೋನ್ ಮೂಲಕ ಜಿ ಪಿ ಆರ್ಗೂ ಸಿಗಲಿಲ್ಲ ಕಳೆಬರಹ. ನಲವತ್ತೈದು ನಿಮಿಷ ಒಂದು ಗಂಟೆಗಳ ಕಾಲ ಒಂದಿಷ್ಟು ಸರ್ಚ್ ಆಯಿತು, ಆದ್ರೆ ಸಿಕ್ಕಿದ್ದು ಮಾತ್ರ ಬರೀ ಮಣ್ಣಲ್ಲಿ. ಇಪ್ಪತ್ತು ಅಡಿ ಆಳದಲ್ಲೂ ಕೂಡ ಸ್ಪಾಟ್ ಹದಿಮೂರರಲ್ಲಿ ಏನೂ ಇಲ್ಲ. ಆಳ ಇಪ್ಪತ್ತು ಅಡಿ ರೀ, ಒಂದಲ್ಲ ಎರಡಲ್ಲ ಇಪ್ಪತ್ತು ಅಡಿ ಆಳ ಆಗಿದ್ರು ಕೂಡ ಹದಿಮೂರನೇ ಸ್ಪಾಟ್ ನಲ್ಲಿ ಏನೂ ಸಿಗಲಿಲ್ಲ. ಇಂದು ಪಾಯಿಂಟ್ ಹದಿಮೂರರಲ್ಲಿ ಮತ್ತೆ ಶೋಧ ಸಿಗುತ್ತಾ ಸಾಕ್ಷ್ಯಗಳು? ಹಾಗಾದ್ರೆ ಇಂದು ಕೂಡ ಸ್ಪಾಟ್ ಹದಿಮೂರರಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶೋಧ ನಡೆಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಎಸ್ ಐ ಟಿ ತನಿಖೆ ನಿತ್ಯ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ ರೀ. ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ಜಿ ಪಿ ಆರ್ ಯಂತ್ರಕ್ಕೆ ದಿನಕ್ಕೆ ಎರಡು ಲಕ್ಷ ರೂಪಾಯಿ ಬಾಡಿಗೆ. ನೋಡಿ, ಈ ರೀತಿಯಾದಂತಹ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು, ಏನೇ ಪ್ರಮುಖವಾಗಿ ನಾವು ಗಮನಿಸ್ತಾ ಇದ್ದೀವಿ. ಏನೆಲ್ಲ ಬೆಳವಣಿಗೆ ಆಗುತ್ತೆ, ಏನ್ ಕತೆ, ನಿನ್ನೆ ಸಿಕ್ಕೇ ಬಿಡುತ್ತೆ. ಯಾಕಂದ್ರೆ ಅನಾಮಿಕ ಆ ರೀತಿ ಕಾನ್ಫಿಡೆನ್ಸ್ ನಲ್ಲಿ ಇದ್ದ.
ಇಲ್ಲ ರೀ, ಹದಿಮೂರನೇ ಸ್ಪಾಟ್ ನಲ್ಲಿ ನಾನು ಎಂಟು ಶವಗಳನ್ನ ಹುತ್ತಿದ್ದೀನಿ ಅಂತ ಬಹಳ ಘಂಟಾಘೋಷವಾಗಿ ಧೈರ್ಯವಾಗಿ ಹೇಳ್ತಾ ಇದ್ದ. ಆದ್ರೆ ಆ ಧೈರ್ಯ ಘಂಟಾಘೋಷ ಎಲ್ಲಿ ಅನಾಮಿಕ ಹೇಳಿದಂತಹ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಹೌದು ನಂಬಲೇಬೇಕಾಗಿರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಿದಂತಹ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹೇಳಿದಂತಹ ಸಂದರ್ಭದಲ್ಲಿ ದೀಪಾ, ಈಗ ಪ್ರಮುಖವಾಗಿ ಯಾಕಂದ್ರೆ ಅನಾಮಿಕ ಬಹಳ ಘಂಟಾಘೋಷವಾಗಿ ಹೇಳ್ಬಿಟ್ಟಿದ್ದ ಎಸ್ ಐ ಟಿ ಅಧಿಕಾರಿಗಳಿಗೆ, ಇಲ್ಲಿ ಎಂಟು ಶವಗಳನ್ನ ನಾನು ಹೂತ್ ಬಿಟ್ಟಿದ್ದೇನೆ, ಎಂಟು ಅಸ್ಥಿಪಂಜರಗಳು ಸಿಗಲೇಬೇಕು ಅನ್ನುವಂತ ಒಂದು ಕಾನ್ಫಿಡೆನ್ಸ್ ನಲ್ಲಿ ಇತ್ತು. ಆದ್ರೆ ಹದಿಮೂರನೇ ಸ್ಪಾಟ್, ಯಾಕಂದ್ರೆ ಈ ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ನಾವು ನೋಡ್ತಾ ಇದ್ವಿ, ಹದಿಮೂರನೇ ಸ್ಪಾಟ್ ಬರೋಕ್ಕಿಂತ ಮುಂಚೆ ಬೇರೆ ಬೇರೆ ಕಡೆ ಎಲ್ಲ ಹೋದ್ರು, ಬಗ್ಲೆಗುಡ್ಡ ಆಗಿರ್ಬೋದು, ಬಾಹುಬಲಿ ಬೆಟ್ಟ ಆಗಿರ್ಬೋದು, ಕಲ್ಲೇರಿ ಆಗಿರ್ಬೋದು, ಕಿನ್ಯಾಡಿ ಆಗಿರ್ಬೋದು, ಆ ಕಡೆ ಎಲ್ಲವೂ ಕೂಡ ಹೋಗಿ ಬಂದ್ರು. ಆದ್ರೆ ಹದಿಮೂರನೇ ಸ್ಪಾಟ್ ಯಾಕೆ ಬಿಟ್ಟಿದ್ರು ಇಷ್ಟು ದಿನಗಳ ಕಾಲ ಅಂತಂದ್ರೆ ರಸ್ತೆ ಇತ್ತು, ಅಲ್ಲಿ ಜಿ ಪಿ ಆರ್ ಬಳಸಲೇಬೇಕಾಗಿರುವಂತ ಅಗತ್ಯ ಇತ್ತು. ಸೊ ಹಾಗಾಗಿ ಆ ಜಿ ಪಿ ಆರ್ಗೋಸ್ಕರ ಒಂದಿಷ್ಟು ವೇಟ್ ಮಾಡಿದ್ರು, ಎಲ್ಲವೂ ಕೂಡ ಆಯಿತು. ಎಸ್ ಐ ಟಿ ಅಧಿಕಾರಿಗಳ ನಂಬಿಕೆ ಇತ್ತು, ಏನಪ್ಪಾ ಅಂತಂದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಸಿಕ್ಕೇ ಸಿಗುತ್ತರಿ, ಆ ಭರವಸೆಯಲ್ಲಿ ಇತ್ತ. ಆ ಅನಾಮಿಕವು ಕೂಡ ಅಷ್ಟೊಂದು ಭರವಸೆಯಲ್ಲಿ ಇದ್ದ. ಆದ್ರೆ ನಿನ್ನೆ ಹದಿನೆಂಟರಿಂದ ಇಪ್ಪತ್ತು ಅಡಿ ಅಗೆದ್ರು ಕೂಡ ಒಂದಿಷ್ಟು ಸಿಗಲಿಲ್ಲ ಅಂತಂದ್ರೆ ಏನ್ ಹಾಗಾದ್ರೆ ಯಾಕೆ ಪ್ರಶ್ನೆ ಮೂಡ್ತಾ ಇದೆ ಅಂತಂದ್ರೆ ಇದೆಯಾ ಇಲ್ವಾ? ನಿಜವಾಗ್ಲೂ ಕೂಡ ನಿನ್ನೆ ಈ ಹಿಂದೆ ಒಂದಿಷ್ಟು ಹೇಳ್ದ ಹಾಗೆ ಆ ಹದಿಮೂರನೇ ಸ್ಪಾಟ್ ಮೇಲೆ ಒಂದಿಷ್ಟು ಹದಿನೈದರಿಂದ ಇಪ್ಪತ್ತು ಅಡಿ ಮಣ್ಣು ಬಿದ್ದಿದೆ. ಸೊ ಜಿ ಪಿ ಆರ್ ಬಳಸಿದಂತ ಸಂದರ್ಭದಲ್ಲಿ ಹದಿನೈದರಿಂದ ಇಪ್ಪತ್ತು ಅಡಿ ಮಾತ್ರ ಅದು ರಾಡರ್ ಮೂಲಕ ಸಿಗ್ನಲ್ ಕೊಡುತ್ತೆ. ಸೊ ಈ ಇಪ್ಪತ್ತು ಅಡಿ ಅಲ್ಲಿವರೆಗೂ ಆಗಿದ ನಂತರ ಅಲ್ಲಿ ಮತ್ತೆ ಜಿ ಪಿ ಆರ್ ಬಿಡ್ಬೇಕಾ, ಏನ್ ಕತೆ? ಈ ರೀತಿ ಆದಂತೂ ಕೂಡ ನೋಡಿ, ನಿನ್ನೆ ಮಳೆ ಬರ್ತಾ ಇತ್ತು, ಎಲ್ಲವೂ ಕೂಡ ಆಯ್ತು.
ಆ ಮಳೆ ಮಧ್ಯೆನೇ ಸಾಕಷ್ಟು.
ದೀಪಾ, ಹೌದು ದೀಪಾ, ಏನ್ ಏನ್ ಹಿಂಗಾದ್ರೆ ಹೆಂಗ್ ಕತೆ? ಯಾಕಂದ್ರೆ ಆ ಇದೇ ರೀತಿಯಾದಂತ ಪರಿಸ್ಥಿತಿ ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತ ಜನರಿಗೆ ಒಂದಿಷ್ಟು ನಂಬಿಕೆ ಇರುತ್ತಾ ಇಲ್ವಾ ಅಂತ ಇಲ್ಲಿ.
Yes yes correct. G P R ಅನ್ನ ಬಳಸಿ ಎಷ್ಟೇ ಅಗದ್ರು ಕೂಡ, ನಿನ್ನೆ ಸಿಕ್ಕಾಪಟ್ಟೆ ಅಗದ್ರು, ತುಂಬಾ ಅಗದ್ರು ಕೂಡ ಏನಾದ್ರೂ ಒಂದು ಅಟ್ಲೀಸ್ಟ್ ಅಸ್ಥಿ ಪಂಜರನೋ ಒಂದ್ ಮೂಳೆ ಕೂಡ ಪತ್ತೆ ಆಗಿಲ್ಲ ಸಿರಾಜಲ್ಲಿ.
ಹ್ಮ್ ಹೌದೌದೌದು, ಎಸ್, ಹೌದೌದು. ಯಾಕಂದ್ರೆ ನಿಜವಾಗ್ಲೂ ಕೂಡ ಬರೀ ಕೇವಲ ಎರಡು ಸಿಕ್ಕಿದ್ದು ಮಾತ್ರ ಬಟ್ಟೆ ಪೀಸು ಅನ್ನುವಂಥದ್ದು ಬಿಟ್ರೆ ಅಲ್ಲಿ ಕೊಚ್ಚೆ ಮಣ್ಣು ಸಿಗ್ತಾ ಇತ್ತು.
ಎಸ್ ಎಸ್
ನೋಡಿದಾಗ ಕೊಚ್ಚೆ ಮಣ್ಣು ನೋಡಿ, ಎರಡ ಒಂದಲ್ಲ ಎರಡು ಇಟಾಚಿ, ಒಂದು ಮಿನಿ ಇಟಾಚಿ, ಒಂದು ದೊಡ್ಡ ಇಟಾಚಿ, ಎರಡೆರಡು ಇಟಾಚಿ ಆಗಿದ್ರು ಕೂಡ ಅಲ್ಲಿ ಸಿಕ್ಕಿದ್ದು ಬರೀ ಮಣ್ಣು.
ಎಸ್ ಸಾಕಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ರು.
ಒಂದು ಹೌದು, ಹ್ಮ್
ಯಾಕಂದ್ರೆ ಜಿ ಪಿ ಆರ್ ಡಿಟೆಕ್ಟ್ ಮಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಹಸಿ ಇದ್ರೆ ಅದು ಅಷ್ಟು ಬೇಗ ಡಿಟೆಕ್ಟ್ ಮಾಡಲ್ಲ, ಅಲ್ಲಿ ಏನೋ ಇದೆ ಅಂತ ಹೇಳಿ ಜನರು ಕೂಡ ಊಹೆ ಮಾಡಿದ್ರು.
ಹೌದು
ಅದೇ ರೀತಿಯಾಗಿ ಏನಾದ್ರೂ ಸಿಗಬೇಕಾಗಿತ್ತು, ಆದ್ರೆ ಆ ಮಣ್ಣು ಬಿಟ್ರೆ ಬರೀ ಮಣ್ಣೇ ಸಿಕ್ಕಿರೋದು.
ಹೌದು. ಯಾಕಂದ್ರೆ ಆ ಒಂದಿಷ್ಟು ಜಿ ಪಿ ಆರ್ ಬಳಸಬೇಕಾದಂತ ಸಂದರ್ಭದಲ್ಲೂ ತಜ್ಞರು ಕೂಡ ಒಂದಿಷ್ಟು ಬಹಳ ಅವ್ಯ ಅಂತಂದ್ರೆ ತಜ್ಞರು ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ ಒಂದಿಷ್ಟು ಮಣ್ಣು ಅಲ್ಲಿ ನೋಡಿ, ಆ ಮಣ್ಣಲ್ಲಿ ಏನಾದ್ರೂ ನೀರು ಇದ್ರೆ ಆ ನೀರಿದ್ರೆ ಯಾವುದೇ ಕಾರಣಕ್ಕೂ ಒಂದಿಷ್ಟು ಸಿಗ್ನಲ್ ಕೊಡೋದಕ್ಕೆ ಆಗೋದಿಲ್ಲ. ಆ ಅಂದ್ರೆ ಮಣ್ಣು ಸಂಪೂರ್ಣ ಯಾವ ರೀತಿ ಆಗಿರ್ಬೇಕು ಅಂತಂದ್ರೆ ಅಲ್ಲಿ ನೀರಿರಬಾರ್ದು, ಕೆಳಗಡೆ ವಸ್ತುಗಳು ಏನೇ ಇದ್ರೂ ಕೂಡ ಸಿಗ್ನಲ್ ಕೊಡುವಂಥದ್ದು ಯಾವ ರೀತಿಯಾಗಿ ಕೊಡುತ್ತೆ, ಏನ್ ಕತೆ ಅನ್ನುವಂಥದ್ದು ಬಗ್ಗೆಯೂ ಕೂಡ ನಾವು ಅವರು ತಜ್ಞರು ಬಹಳ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು.
ಹ್ಮ್ ಹ್ಮ್
ಸರಿಯಾದಂತ ಕರೆಕ್ಟ್ ಆದಂತ ಕ್ರಮ ಆಗೋದಿಲ್ಲ ಅನ್ನುವಂಥ ರೀತಿಯಾಗಿ. ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಬರ್ತಾ ಇದೆ, ಏನಂತ ನೋಡೋಣ.
ಎಸ್, ಹದಿಮೂರನೇ ಸ್ಪಾಟ್ ನಲ್ಲಿ ಇವತ್ತು ಶೋಧ ಕಾರ್ಯ ಪುನರ್ ಆರಂಭಗೊಳ್ಳುತ್ತೆ. ನೋಡಿ, ಉತ್ತರ ದಿಕ್ಕಿನಲ್ಲಿ ಶವಗಳನ್ನ ಹೂತಿರೋದಾಗಿ ಅನಾಮಿಕ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾನೆ. ನಾನು ಇಲ್ಲಿ ಸಾಕಷ್ಟು ಶವಗಳನ್ನ ಹೂತಾಕಿದ್ದೇನೆ ಅಂತ ಹೇಳಿ ಅನಾಮಿಕ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾನೆ. ಎಸ್ಐಟಿ ಎಸಿ ಎದುರು ಹೇಳಿಕೆ ಕೊಟ್ಟಿದ್ದಾನೆ ದೂರುದಾರ. ಹದಿಮೂರನೇ ಪಾಯಿಂಟ್ ನ ಸುತ್ತಮುತ್ತ ಇವತ್ತು ಕೂಡ ಹುಡುಕಾಟ ನಡೆಯುತ್ತೆ, ಉತ್ಖನನ ಕಾರ್ಯ ಆರಂಭಗೊಳ್ಳುತ್ತೆ. ನೇತ್ರಾವತಿ ನದಿ ದಡದಲ್ಲಿರುವಂತಹ ಹದಿಮೂರನೇ ಪಾಯಿಂಟ್ ಮಾಸ್ಕ್ ಮ್ಯಾನ್ ಹೇಳಿಕೆಯಂತೆ ಶೋಧ ಕಾರ್ಯ ಕೂಡ ನಡೀತಾ ಇದೆ. ನೋಡಿ, ಅನಿಮ ಅನಾಮಿಕ ವ್ಯಕ್ತಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟ, ನಾನು ಇಲ್ಲೇ ಸಾಕಷ್ಟು ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳಿ ಅದರ ಪ್ರಕಾರವಾಗಿ ಈಗ ಎಸ್ I T ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸುವುದಕ್ಕೆ ಮುಂದಾಗಿದ್ದಾರೆ.
ಎಸ್, ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಉತ್ತರ ದಿಕ್ಕಿನಲ್ಲಿ ಕೈ ತೋರಿಸಿ ನಾನು ಇಲ್ಲಷ್ಟು ಅಂದ್ರೆ ಇನ್ನಷ್ಟು ಶವಗಳನ್ನ ಇಲ್ಲಿ ಕೂಡ ಹೂತಾಕಿದ್ದೀನಿ ಅಂತ ಹೇಳಿ ಆತ ಹೇಳಿಕೆ ಕೊಟ್ಟಿದ್ದಾನೆ.
ಹೌದು. ಎಸ್, ಯಾಕಂದ್ರೆ ಈಗ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅನ್ನೋ ಕಡೆ ಒಂದಿಷ್ಟು ಮಾಸ್ಕ್ ಮ್ಯಾನ್ ಕೈ ಮಾಡಿ ತೋರಿಸ್ತಾ ಇದ್ದಾನೆ. ನಿನ್ನೆ ಒಂದಿಷ್ಟು ಆ ತೋರಿಸೋದ್ರಲ್ಲ, ಅದೇ ಪ್ಲೇಸ್ ನಲ್ಲಿ ಒಂದಿಷ್ಟು ಮಣ್ಣು ಮುಚ್ಚುವಂತ ಕೆಲಸ ಆಯಿತು. ಎಷ್ಟು ಅಗ್ದಿದ್ರು ಅಷ್ಟೆಲ್ಲವೂ ಕೂಡ ಮಣ್ಣು ಹಾಕುವಂತ ಕೆಲಸ ಆಯಿತು. ಇವತ್ತು ಕೂಡ ಅದೇ ರೀತಿಯಾದಂತ ಪರಿಸ್ಥಿತಿ. ಇವತ್ತು ಬೇರೆ ಕಡೆ ಏನಾದ್ರೂ ಪ್ಲೇಸ್ ತೋರಿಸ್ತಾನೋ ಏನ್ ಕತೆನೋ ಅನ್ನುವಂಥದ್ದು ಒಂದಿಷ್ಟು ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಹತ್ತು ಗಂಟೆಗೆ ಒಂದಿಷ್ಟು ಬಂದಂತ ಸಂದರ್ಭದಲ್ಲಿ, ಎಸ್ ಐ ಟಿ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಅನಾಮಿಕನನ್ನ ಕೂರಿಸ್ಕೊಂಡು ಮತ್ತೆ ಚರ್ಚೆ ಮಾಡ್ತಾರೆ.
ಯಾ ಹ್ಮ್ ಹ್ಮ್ ಹ್ಮ್
ಏನಾಯ್ತು, ಯಾಕೆ ನಿನ್ನೆ ಸಿಗ್ಲಿಲ್ಲಲ್ಲ, ನಾನು ಹೇಳಿದ ಪ್ಲೇಸ್ಗೆ ಹುಡುಕಿದ್ರು ಕೂಡ ಸಿಗ್ಲಿಲ್ಲಲ್ಲ ಅನ್ನುವಂಥ ರೀತಿಯಾದಂಥ ಮಾತುಗಳನ್ನು ಕೇಳಿಬರುತ್ತೆ. ಸೊ ಅವಾಗ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಲೇಬೇಕಾಗಿರುತ್ತೆ, ಯಾಕೆ ಏನಾಯ್ತು, ನಾನು ಕರೆಕ್ಟಾಗಿ ಪ್ಲೇಸ್ ಹೇಳಿದ್ದೆ ಬಟ್ ಸಿಗ್ಲಿಲ್ಲಲ್ಲ, ಮುಂದಿನ ಕ್ರಮ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಇವತ್ತೂ ಕೂಡ ಹದಿಮೂರನೇ ಸ್ಪಾಟ್ ನಲ್ಲಿ ಅಗಿಯುವ ಸಾಧ್ಯತೆ ಇದೆ. ನೋಡಿ, ಅನಾಮಿಕ ಹೇಳ್ಬಿಟ್ಟಿದ್ದಾನಂತೆ, ನಾನು ಉತ್ತರ ದಿಕ್ಕಿನಲ್ಲಿ ತೋರಿಸಿದ್ನಲ್ಲ ಅಲ್ಲಿ ಇದೆ, ಅಲ್ಲಿ ಹುಡುಕಬೇಕು. ಇವತ್ತು ಜಿ ಪಿ ಆರ್ ಮೂಲಕ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಜಿ ಪಿ ಆರ್ ಮೂಲಕ ಕಳೆದ ನಲವತ್ತೈದು ನಿಮಿಷ ನಲವತ್ತೈದು ನಿಮಿಷದವರೆಗೆ ಸಂಪೂರ್ಣವಾಗಿ ಸರ್ಚ್ ಮಾಡಿದ್ದಾರೆ. ಎಲ್ಲೆಲ್ಲಿ ಕಳೆ ಬರಹ ಇದೆ, ಇಲ್ಲ ಗೊತ್ತಿದೆಯಾ ಇಲ್ವಾ, ಅಥವಾ ನೀನೇ ಜಿ ಪಿ ಆರ್ಗೆ ಸಿಕ್ಕಿದೆಯಾ ಗೊತ್ತಿಲ್ಲ. ಯಾಕೆ ಹಾಗಾದ್ರೆ ಜಿ ಪಿ ಆರ್ ಸಿಗಲಿಲ್ಲ ಅಂತಂದ್ರೆ ಯಾವಾಗ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರಂತೆ, ಜಿ ಪಿ ಆರ್ ಅಲ್ಲಿ ಕಾಣಿಸಿದ್ರೆ ಮಾತ್ರ ನಾವು ಅಗಿತೀವಿ, ಇಲ್ಲ ಅಂತಂದ್ರೆ ಅಗಿಯೋದಿಲ್ಲ ಅನ್ನುವಂಥದ್ದು.
ಹ್ಮ್ ಯಾ
ಬಟ್ ನೀನೇ ಜಿ ಪಿ ಆರ್ ಅಲ್ಲಿ ಕಾಣಿಸ್ಲಿಲ್ಲ ಅಂತಂದ್ರು ಅಗದ್ರಿ ಯಾಕೆ ಯಾಕೆ ಅಗದ್ರು ಸ್ವಾಮಿ? ಹಾಗಾದ್ರೆ ಅಗುವ ಅಗಿಯುವಂತ ಅಗತ್ಯ ಇತ್ತ? ಆ ಅವಾಗ ಏನಾದ್ರೂ ಎಸ್ ಎಸ್ ಐ ಟಿ ಅಧಿಕಾರಿಗಳಿಗೆ ಅನಾಮಿಕ ಉಲ್ಟಾ ಮಾಡ್ಬಿಟ್ಟಿದ ಅಂತಂದ್ರೆ ಹೌದಲ್ವಾ ದೀಪಾ?
ಹೌದು ಸರ್, ಎಸ್ ಎಸ್
ಇಲ್ಲಿ ಅನಾಮಿಕ ಏನಾದ್ರೂ ಉಲ್ಟಾ ಹೇಳ್ಬಿಟ್ಟ, ಹೌದು ನಾನು ಹೇಳಿದಂತ ಪ್ಲೇಸ್ಗೆ ನೀವು ಅಗಿಲಿಲ್ಲ, ನಾನು ಹೇಳ್ತಾ ಇದ್ದೆ, ನೀವು ಅಗಿಬೇಕಾಗಿತ್ತು, ಜಿ ಪಿ ಆರ್ ಮೂಲಕ ಆಗೋದಿಲ್ಲ ಅಂತಂದಾಗ
ಹ್ಮ್ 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 ಬರೋಬ್ಬರಿ ಇಪ್ಪತ್ತಡಿ ಆಳಕ್ಕಾಗದ್ರೂ ಕೂಡ ಒಂದೇ ಒಂದು ಮೂಳೆ ಕೂಡ ಪತ್ತೆ ಆಗಿಲ್ಲ ಅಲ್ಲಿ.
ಹಾ ಹೌದಲ್ವಾ?
ಹೌದು ಹೌದು. ಸೊ ಹಾಗಾಗಿ ಇಪ್ಪತ್ತು ಅಡಿ ಆಳ ಅಗದ್ರೂ ಕೂಡ ಅಲ್ಲಿ ಸಿಗ್ಲಿಲ್ಲ ಅಂತಂದ್ರೆ, ಬರೀ ಎರಡು ಬಟ್ಟೆ ಸಿಕ್ಕಿದೆ ಅಂತಂದ್ರೆ ಏನ್ ಮಾಡೋದು?
ಹ್ಮ್
ಅದೇನು ಮಹಿಳೆದ, ಅದು ಪುರುಷಂದ, ಯುವಕಂದ, ಯುವತಿದ, ಯಾರ್ದಿರ್ಬೋದು ಅದು? ಅದು ಕೂಡ ಎಫ್ ಎಸ್ ಎಲ್ಗೆ ಕಳಿಸಿರ್ತಾರೆ. ನೋಡಿ, ನೀನು ಕೊಚ್ಚೆ ಮಣ್ಣು. ಏನ್ ಹೇಳ್ತೀರಾ ದೀಪ ಇದಕ್ಕೆ?
ಎಸ್ ಸಿ ರಾಜ್, ಈಗ ಒಂದು ಟ್ರಾನ್ಸ್ಫಾರ್ಮರ್ ಏನಾದ್ರೂ ಅಳವಡಿಕೆ ಮಾಡಬೇಕು ಅಂತಂದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಇಪ್ಪತ್ತಡಿ ಅಗಿಬೇಕಾಗತ್ತೆ.
ಹೌದು.
ಸೊ ಈಗ ಒಂದೇ ಒಂದು ಮೂಳೆಗಳು ಪತ್ತೆ ಆಗಿಲ್ಲ ಅನ್ನುವಂಥ ಮಾಹಿತಿ ಸಿಕ್ಕಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಏನಾದ್ರೂ ಎಸ್ ಐ ಟಿ ಅಧಿಕಾರಿಗಳು ಏನಾದ್ರೂ ಇದನ್ನ ಗೌಪ್ಯವಾಗಿ ಇಡ್ತಾ ಇದ್ದಾರಾ ಏನು ಅನ್ನುವಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ.
ಹೌದು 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 ಹೌದು. ಯಾಕಂದ್ರೆ ಎಸ್
ಹಾಗೆ ಸೊ ಏನಾದ್ರೂ ಈಗ ಮೂಳೆಗಳು ಪತ್ತೆ ಆಗಿಲ್ಲ, ಆ ಮಣ್ಣನ್ನು ಏನಾದ್ರೂ ಎಫ್ ಎಸ್ ಎಲ್ಗೆ ರವಾನೆ ಮಾಡ್ಲಾಗುತ್ತಾ ಹೆಂಗೆ?
ಹ್ಮ್ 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 ಅದು
ಅದ್ರಲ್ಲಿ ಗೊತ್ತಾಗುತ್ತೆ ಒಂದ್ ವೇಳೆ ಏನಾದ್ರೂ ಇಲ್ಲಿ ಆ ಶವಗಳನ್ನ ಹೂತು ಹಾಕಿದಾರಾ ಇಲ್ವಾ ಅನ್ನುವಂಥದ್ದು ಆ ಎಫ್ ಎಸ್ ನಲ್ಲಿ ತೋರಿಸ್ಬಿಡುತ್ತೆ.
ಎಸ್, ಯಾಕಂದ್ರೆ ಈಗಾಗಲೇ ನೋಡ್ತಾ ಇದ್ದೀವಿ ನಾವು, ಅಗಿತಾ ಇರಿ ಅಗಿತಾ ಇರಿ ಅಗಿತಾ ಇದ್ರಿ ಅಗಿತಾ ಇರಿ, ಬರೀ ಇಪ್ಪತ್ತು ನಿಮಿಷಗಳಿಂದ ಇಪ್ಪತ್ತಡಿ, ಮೂವತ್ತಡಿ, ನಲವತ್ತಡಿ, ನಾ ನಿನ್ನೆ ನಾಲ್ಕರಿಂದ ಐದು ಅವರ್ ಬರೀ ಅಗಿಯೋದೇ ಕೆಲಸ ಆಗೋಗ್ಬಿಡ್ತು ಅಲ್ಲಿ.
ಹ್ಮ್
ಎಸ್, ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ.
ಹಾಗೆ ನೋಡಿ, ಹತ್ಮೂರನೇ ಪಾಯಿಂಟ್ ಅಲ್ಲಿ.